ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಹನುಮಂತ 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 ಹನುಮಂತ. ಹನುಮಂತ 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 ಹರೆಯ ಮತ ನಿರುತ ಗುಣಯುತ ಜನರ ಪೊರೆಯುತ ತತುವರಳು ಪ್ರೇರಿತ ಹನುಮಂತ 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 ಹನುಮಂತ. ಪವಮಾನ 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 ಪರಮ ಪಾವನ ಅಣು ಮಹತ್ಫನ ವನಧಿಲಂಘನ ವೀತಿಹೋತ್ರನ ಪಡಿಸಿ ತೃಪ್ತನ ರಾಮವಂದನ ಮಾಡುತ್ತಾ ಮನದಿ. ಆನಂದ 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 ಆನಂದದಿಂದ ತ್ವರಿಯ ಹಾರಿ ಶರಧಿಯ ಸೀತಾಕೃತಿಯ ಕುಶಲ ವಾರ್ತೆಯ ಪೇಳಲು ಜೀಯ ಹರುಷ ಅತಿಶಯ ಉಕ್ಕಲು ಕೈಯ ರಾಮಾಲಿಂಗನದಿಂದ ಆನಂದ ತಾನಿಂದ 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 ಕಪಿಗಳ ವೃಂದ ನೆರಹಿ ಆನಂದ ರಣಮುಖ ಕೆಂದ ಶಿಲೆಗಳ ತಂದ ಸೇತು ಬಂಧನ ಮಾಡಿಸಿ ನಿಂದ ರಾವಣ ವಧೆಗೆಂದ ಹನುಮಂತ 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 ಹನುಮಂತ. ಶ್ರೀರಾಮ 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 ಪದಪ್ರೀತ ಪದಪ್ರೀತ ಪ್ರಖ್ಯಾತ ಪ್ರಖ್ಯಾತ ವರಧತ ತ್ರಿಜಗಖ್ಯಾತ ಅತಿ ಮಹಾರಥ ಯದುಪತಿ ಪ್ರೀತ ಸುರರ ಸೇವಿತ ಗರಳ ಭುಂಜಿತ ಸತಿಗೆ ಪೂವಿತ್ತ ಭುಜಬಲಯೂತ ಧೀಮಂತ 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 ಭಾರತಿ ಕಾಂತ ದುರುಳ ಮಣಿಮಂತ ಸೆಣಸಿ ಬರೆ ನಿಂತ ಹರಣ ಮಾಡಿ ಪಂಥ ಗೆಲಿದು ತಾನಿಂತ ಪ್ರಣಯನಾಗಿ ನಿಂತ ಕೀಚಕನ ಧ್ವಾಂತದಳು ತಾನೋಡಿ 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 ಯವನೊಳು ಕೂಡಿ ಕೈಯ ಹಿಡಿದಾಡಿ ಕೇಳಿಯೊಳು ಕೂಡಿ ಉರದಿ ಶಿರ ನೀಡಿ ಮಾಂಸ ಮುದ್ದೆ ಮಾಡಿ ನೆಲಕ್ಕೆ ಈಡಾಡಿ ನಲಿದು ತೋರಿದ ಹನುಮಂತ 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 ಹನುಮಂತ. ಆನಂದ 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 ತಾನಿಂದ ಶ್ರೀಮದಾನಂದ ಆನಂದ ಆನಂದ ಬುಧ ಜನ ಕ್ಲೇಶದಿಹ ಮನ ನೋಡಿ ಜೀವನ ಸೂತ್ರ ವ್ಯಾಖ್ಯಾನ ಮಾಡಿ ಪಾವನ ವಾದಿ ಭಂಜನ ಬಾದರಾಯಣ ಪ್ರೀತಿ ಪಾತ್ರ ಏಕಾಂತ ಭಕ್ತ ತಾನಿತ್ತ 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 ಜಗಕತಿ ಮೋದ ಶಾಸ್ತ್ರ ಸನ್ಮುದ ತೋರಿ ಸರ್ವದ ಜೀವರು ತ್ರಿವಿಧ ತರತಮ ಭೇದ ಹರಿಯ ಸರ್ವದ ಜಗತ್ಕಾವುದ ಈಶವಾಸ್ಯದೀ ಜಗಸತ್ಯ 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 ಜೀವರು ನಿತ್ಯ ಕಾರಣ ನಿತ್ಯ ಕಾರ್ಯ ನಿತ್ಯ ಪ್ರಕೃತಿ ಸತ್ಯ ಸುಗುಣವೇ.
ಕಾರಟಗಿ ತಾಲೂಕಿನ ಶ್ರೀ ಮುಸ್ಟೂರು ಡಗ್ಗಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಯುಗಾದಿಯ ನಂತರ ರಾಮನವಮಿ ಹಾಗೂ ದಶಮಿಯಿಂದ ನಡೆಯುವ ಶ್ರೀ ಮಾರುತೇಶ್ವರ ಜಾತ್ರೆ ಪ್ರಯುಕ್ತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸುತ್ತಾ, ಪ್ರತಿ ವರ್ಷದಂತೂ ಸಹ ಈ ವರ್ಷವೂ ಸಹ ಶ್ರೀ ಮಾರುತೇಶ್ವರ ಜಾತ್ರೆಯು ಬಹಳ ಅದ್ದೂರಿಯಿಂದ ಎಲ್ಲ ಗ್ರಾಮದ ಹಾಗೂ ಯುವಕರ ಹಿರಿಯರ ವತಿಯಿಂದ ಅದ್ದೂರಿಯಾಗಿ ನಡೆಯುತ್ತಿದೆ. ಈ ವರ್ಷ ಮೊದಲನೇ ಆರಂಭದ ಕಾರ್ಯಕ್ರಮದಂತೆ ಶ್ರೀ ಮಾರುತೇಶ್ವರನ ಮೆರವಣಿಗೆಯ ಮೂಲಕ ಕಾರ್ಯಕ್ರಮವನ್ನು ಆರಂಭಗೊಳಿಸಿ, ತದನಂತರ ನಾಳೆ ಶ್ರೀ ಕಾರಿಕಂಟಿ ಉತ್ಸವವನ್ನು ನಡೆಸುತ್ತೇವೆ. ಕಾರಿಕಂಟಿ ಉತ್ಸವಕ್ಕೆ ಸುತ್ತಮುತ್ತ ಹಳ್ಳಿನ ಎಲ್ಲ ಜನರು ಭಾಗವಹಿಸಿ ತಮ್ಮ ಹರಕೆಗಳನ್ನು ತೀರಿಸುತ್ತಾ ತಮ್ಮ ಶ್ರೀ ಮಾರುತೇಶ್ವರನ ಕೃಪೆಗೆ ಪಾತ್ರವಾಗುತ್ತಾರೆ. ತಮ್ಮೆಲ್ಲರಿಗೂ ಈ ವಾಹಿನಿ ಮೂಲಕ ಕೇಳುವುದೇನೆಂದರೆ, ಎಲ್ಲರೂ ಶ್ರೀ ಮಾರುತೇಶ್ವರನ ಆಶೀರ್ವಾದಕ್ಕೆ ಭಾಗವಹಿಸಬೇಕೆಂದು ತಮ್ಮೆಲ್ಲರಿಗೂ ಈ ವಾಹಿನಿ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ.
ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಮುಸ್ಟೂರು ಡಗ್ಗಿ ಗ್ರಾಮದಲ್ಲಿ ಇವತ್ತಿನ ದಿವಸ ಉತ್ಸವ ಕಾರ್ಯಕ್ರಮ ಇರ್ತದೆ ಮತ್ತು ನಾಳೆ ದಿವಸ ಕಾರಿಕಂಟೆ ಉತ್ಸವ ಇರುತ್ತದೆ. ಸೊ ಹಾಗಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಮಾರುತೇಶ್ವರನ ಜಾತ್ರೆಗೆ ಪಾತ್ರರಾಗಿ ಬರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.